Hi friends, welcome back to my YouTube channel Usha Chethan Gowda. ನೋಡಿ, ನಾವಿವಾಗ ರೇಷನ್ನ ತಗೊಬರೋಕ್ಕೆ ಅಂತ ಹೇಳ್ಬಿಟ್ಟು ರಾಯಲ್ ಮಠಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ನಮ್ಮ ಮನೆಯವರು ಹಿತಾನ ರೆಡಿ ಮಾಡ್ತಾ ಇದ್ದಾರೆ. ವಿಸ್ಮಿತ ರೆಡಿಯಾಗಿದ್ದಾಳೆ, ಹಿತ ರೆಡಿಯಾಗಬೇಕು. ಇವಾಗ ಹೋಗೋದಕ್ಕೆ ಅಂತ ರೆಡಿಯಾಗಿದ್ದೀವಿ. ನಾನು ಈತ ಈ ರೀತಿ ರೆಡಿಯಾಗಿದ್ದೀವಿ. ಈತ ನೋಡಿ ಚಂದ ಕಾಣಿಸ್ತಿದ್ದಾಳೆ. ಮಿಡಿ ಹಾಕಿದ್ದಾಳೆ ಇವತ್ತು, ಹೊಸ್ದಾಗಿ ಮಿಡಿ ಹಾಕೊಂಡಿದ್ದಾಳೆ. ನಮ್ಮ ಮನೇಲಿ ಬೀಗ ಹಾಕ್ತಿದ್ರೆ ಹೋಗ್ಲಿಕ್ಕೆ ಅಂತ ರೆಡಿ ಆಗಿದ್ದೀವಿ. ನೋಡಿ ವಿಸ್ಮಿತಾ, ನೋಡಿ ಅಲ್ಲಿದ್ದಾಳೆ ವಿಸ್ಮಿತಾ, ಅವಳು ರೆಡಿಯಾಗಿದ್ದಾಳೆ. ಒಂದು ರೂಪಾಯಿ ಆ್ಯಕ್ಟಿಂಗ್ ಮಾಡೋದ್ರೆ ಸಾವಿರ ರೂಪಾಯಿ ಆ್ಯಕ್ಟಿಂಗ್ ಮಾಡ್ತೀನಿ ಅಂತ ಹೇಳೋರು. ಹಾಂ, ಅಲ್ಲಿ ಯಾವ ತೊಗೊಂಬರ ರಾಯಲ್ ಮಠದಲ್ಲೇ ಕೊಡ್ತಾರೆ ಬಾ, ಕ ಚೀಲ ಒಂದು ದುಡ್ಡೇನು ಹಾಕಲ್ಲ ಬಾ ಅದಕ್ಕೆ. ಇತ್ತು ಕಾಲು ಕಾಲು ಆ ನೋಡಿ ಗೈಸ್, ನಮ್ಮ ಅಬ್ಬಾ. ನೋಡಿ, ನಾವಿವಾಗ ರಾಯಲ್ ಮಠಕ್ಕೆ ಎಂಟ್ರಿ ಆದ್ವಿ. ಇಲ್ಲಿ ಮೇಲ್ಗಡೆ ಕ್ಲಾಕ್ಗಳು, ಬಕೆಟ್ಗಳು ಎಲ್ಲ ಇಟ್ಟಿದ್ರು. ಒಳಗಡೆ ಹೋಗ್ತಾ ಇದ್ದೀನಿ. ಒಳಗಡೆ ಹೋಗಿ ಏನೇನೆಲ್ಲ ತಗೋತೀನಿ ತೋರಿಸ್ತೀನಿ ಬನ್ನಿ. ಇವಾಗ ಜಗ್ಗಿಲ್ವಾ?
ಎರಡು
ಇದು ಫೈವ್ ರುಪೀಸ್ ತಾನೆ?
ಹಾಂ, ಅಲ್ಲಿ ಫ್ಲೈಟ್
ಬரும் ಬಾಮು.
तीन सौ का। हाँ, एल ई डी वाला, वो चार्ज वाला।
वो रिचार्जेबल है, वो ऑटोमेटिक ऑन हो जाएगा, करंट जाएगा, करंट जाएगा तो ऑटोमेटिक ऑन।
दूसरा है दूसरे कंपनी का। और सस्ते में नहीं?
ಹ್ಞೂ
ये निप्पो का अच्छा है, गारंटी है एक साल का।
नहीं, और कम और कम प्राइस में है?
ಇರು.
कम प्राइस का टू फोर्टी नाइन आएगा। कम प्राइस में है एक सौ सत्तर रुपये में।
हाँ।
ಅಮ್ಮ.
ಹ್ಞೂ ಹ್ಞೂ
ಅದೇ ಅದೇ ತೋರಿಸಿದ್ನಲ್ಲ ಅದೇ ತರನಾ?
ಬಾ ಬಂಗಾರಿ.
ಅಮ್ಮ.
ಹ್ಞೂ ಬಾ ಈ ಕಡೆ ಬಾ, ಹೇಳ್ತೀನಿ ಬಾ.
ಮಮ್ಮಿ ಏನೇನು ಗೊತ್ತು?
ಡಿಮಾರ್ಟ್ಗೆ ಹೋಗೋಣ ಇಲ್ಲಿಂದ,
ಹೇಗೆ ನಿಮ್ಮ ತೋರೆ ಆಮೇಲೆ
ಅಲ್ಲಿಂದ ತಗೊಬರೋಣ, ಅಲ್ಲಿ ತಗೊಬರೋಣ.
ಏನ ಬಾ ಅಮ್ಮ.
ಹ್ಞೂ
ಏನ್ ತಗೋ ಬೇರೆ ಮಂಟದಿದೆ ಬಾ.
ವಿಶು ಬಾ ಇಲ್ಲಿ ಬಾ ಒಂದು ನಿಮಿಷ. ಹೋಗು, ಒಬ್ಬಳೇ ಹೋಗಲ್ಲ, ಯಾರಾದರೂ ಇಟ್ಕೊಂಡು.
ಮಮ್ಮಿ
ಹ್ಞೂ ಈ ಕಡೆ ಬಾ, ಅಲ್ಲೋಗಿ ಹೋಗ್ತಿದ್ಯಾ?
ಬಾ ಹೋಗೋಣ. ಮಮ್ಮಿ ಮಮ್ಮಿ ಅದನ್ನೇ ಇಟ್ಟಿರೋಬೇಕಾ?
ಐತೆ ಬೇಡ ಮನೆ.
ಮಮ್ಮಿ ಬಾಳ ಮೋದನ.
ಎಲ್ಲ ಹೋಗ್ತಿದ್ಯಾ ಬಂಗಾರಿ? ವಿಶು ಯಾರನ್ನ ಹಿಡ್ಕೊಂಡು ಹೋಗ್ತಾರಲ್ಲ ಹಂಗೆ ಹೋದ್ರೆ? ಐದು ರೂಪಾಯಿ ಮರ, ಐದು ರೂಪಾಯಿ ಚೀ ಅಮ್ಮ.
ಬಾ
ಆನಿಯನ್ ಸೋಪು ಇವೆಲ್ಲ ಬರುತ್ತೆ.
ಬಾರಮ್ಮ ಇಲ್ಲಿ. ನೋಡಿ, ಇವಾಗ ಎಲ್ಲ ತೊಗೊಂಡಿದ್ದಾಯಿತು. ಬಿಲ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಬಿಲ್ ಕೌಂಟ್ರ್ ಹತ್ರ ಬಂದಿದ್ದೀವಿ. ಬಿಲ್ಲೆಲ್ಲ ಹಾಕಿಸ್ಕೊಂಡು ಹೊರಡ್ತೀವಿ ಇಲ್ಲಿಂದ. ಎಷ್ಟಾಗಿದೆ ಬಿಲ್ಲು ರಾಯಲ್ ಮಾರ್ಟಲ್ಲಿ ಅನ್ನೋದನ್ನ ತೋರಿಸ್ತೀನಿ ನಾನು ನಿಮಗೆ ಮತ್ತೆ.
ಸಿಕ್ಸ್ ಒನ್ ತ್ರೀ ಆರುನೂರ ಹದಿಮೂರು. ಏನಮ್ಮ? ಹದಿಮೂರು ರೂಪಾಯಿ ಇದೆಯಾ? ಹದಿಮೂರು ರೂಪಾಯಿ ಇಪ್ಪತ್ತು.
ಅಪ್ಪ, ಏನು ತಗೋಣ?
ಹಾಂ.
ಅಪ್ಪ, ಏನು ತಗೊಳ್ಬೇಕು? ಅಪ್ಪ, ಏನನ್ನು ತಗೊಬೇಕು?
ಇರಮ್ಮ, ವೇಟ್ ಮಾಡು ಯಾಕಮ್ಮ? ಏಯ್, ಸೆವೆನ್ ರುಪೀಸ್ ಇರೋ. Seven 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 rupees.
ಮರ. ಹಾಂ,
ಜಯಮಾರ.
ಮರ ಐದು ರೂಪಾಯಿ, ಮರ ಐದು ರೂಪಾಯಿ ಜಗ್ಗು.
ಅಪ್ಪ, ಏನಂತ ಬರೋಣ?
ಹಾಂ.
ಅಪ್ಪ, ಅಪ್ಪ, ಅಜ್ಜಿ.
ಏನೋ ಥರನಾ? ನೋಡಿ, ಇವಾಗ ಬಿಲ್ನ ಹಾಕಿಸ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದೀವಿ. ನೋಡಿ, ಇಲ್ಲೆಲ್ಲ ಆಫರ್ಗಳು ಎಷ್ಟು ಹಾಕಿದ್ದಾರೆ, ಆಫರ್ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ ಇಲ್ಲೆಲ್ಲ. ನನಗೂ ಮೆಸೇಜ್ ಬಂದಿತ್ತು, ಅದರಿಂದನೇ ನಾನು ಹೋಗಿದ್ದು. ಆಫರ್ ಬಿಟ್ಟಿದ್ದೀವಿ ಅಂತ ಅಂದು ಹಾಕಿದ್ರಲ್ಲ ಅಂತ ಹೇಳ್ಬಿಟ್ಟು ಹೋದೆ. ಪರವಾಗಿಲ್ಲ, ಕಡಿಮೆ ಇತ್ತು, ಹೋಲ್ಸೇಲ್ ಅಲ್ವಾ. ನೋಡಿ, ತೊಗೊಂಡು ಹೊರಟ್ವಿ ನಾವಿವಾಗ. ಹೋಗಿ ಮತ್ತೆ ಡಿ ಮಾರ್ಟ್ಗೆ ಹೋಗ್ಬೇಕು. ಇನ್ನೂ ಸ್ವಲ್ಪ ರೇಷನ್ ತೊಗೊಂಡಿಲ್ಲ ಇಲ್ಲಿ, ಜಾಸ್ತಿ ಇದ್ದಿದ್ದು ಯಾವುದೂ ತೊಗೊಂಡಿಲ್ಲ, ಕಮ್ಮಿ ತೊಗೊಂಡಿದ್ದೀವಿ.
ಇಪ್ಪತ್ಯಾ?
ನಮ್ಮನೆಯವರು ಮೇಲಕ್ಕೆ ಇಟ್ಟು ಬರೋಕ್ಕೆ ಹೋಗಿದ್ದಾರೆ. ರಾಯಲ್ ಮಾರ್ಟಿಂದ ತೊಗೊಬಂದಿದ್ವಲ್ಲ ರೇಷನು, ಅದನ್ನು ಇಟ್ಬಿಟ್ಟು ಬರೋಣ ಅಂತ ಮೇಲೆ ಹೋಗ್ತಿದ್ದಾರೆ. ಅದನ್ನು ಇಟ್ಟು ಬಂದಿದ್ದಾದ್ಮೇಲೆ ನೆಕ್ಸ್ಟು ಡಿ ಮಾರ್ಟ್ಗೆ ಹೋಗ್ಬಿಟ್ಟು ಬರೋಣ. ಎಣ್ಣೆ ರೇಟೆಲ್ಲ ಹೆಂಗೈತೆ ನೋಡಿ, ಎಣ್ಣೆ ತೊಗೊಬರೋಣ ಅಂತ ಹೇಳ್ಬಿಟ್ಟು ಹೋಗಬೇಕು. ವಿಸ್ಮಿತಾ ಏನೂ ಕೊಡಿಸಿಲ್ಲ ಅಂತ ವಿಸ್ಮಿತಾ ಅಳ್ತಾ ಇದ್ದಾಳೆ. ಫುಲ್ಲು ಟಾಪ್ ಫ್ಲೋರ್ಗೆ ನಾವು ಹೋಗಬೇಕು. ವಿಸ್ಮಿತಾ, ಈತ ಮೂವರು ಇಲ್ಲೇ ನಿಂತಿದ್ದೀವಿ ಕೆಳಗಡೆ. ಈತ ಮಲಗಿದ್ದಾಳೆ. ಹೀಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇವಾಗ ಮತ್ತೆ ನಾವು ಡಿ ಮಾರ್ಟ್ಗೆ ಹೋಗಿ ಬಂದಿದ್ದಾದಮೇಲೆ ಅಲ್ಲಿನ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you for watching.